Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಗೋಧಿ ನುಚ್ಚಲ್ಲಿ ಪೊಂಗಲ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಬೌಲಷ್ಟು ದೊಡ್ಡ ಬೌಲಲ್ಲಿ ಗೋಧಿ ನುಚ್ಚನ್ನು ತೊಗೊಂಡಿದ್ದೀನಿ. ಅದರಲ್ಲೇ ಒಂದು ಅರ್ಧ ಬೌಲಷ್ಟು ಹೆಸರು ಬೇಳೆನ ತಗೊಂಡಿದ್ದೀನಿ. ಈಗ ನೀವು ಗೋಧಿ ನುಚ್ಚಲ್ಲ ಅಂದರೆ ಅಕ್ಕಿಲೂ ಮಾಡ್ಬೋದು ಮತ್ತು ನವಣೆಲೂ ಮಾಡ್ಬೋದು. ನಾನು ಗೋಧಿ ನುಚ್ಚಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಸ್ವಲ್ಪ ಆಮೇಲೆ ಸ್ಟವನ್ನು ಹಚ್ಚಿ ಒಂದು ಬಾಣಲಿ ಇಡಿ, ಗೋಧಿ ನುಚ್ಚು ಮತ್ತು ಹೆಸರು ಬೇಳೆನ ಹುರ್ಕೊಳ್ಳೋಣ. ಸ್ವಲ್ಪ ಸಿಮ್ಮಲ್ಲೇ ಒಂದು 5 ನಿಮಿಷ ಹುರ್ಕೊಂಡ್ರೆ ಸಾಕು. ಅಂದರೆ ಗೋಧಿ ನುಚ್ಚು ಸ್ವಲ್ಪ ಲೋಳೆ ಆಗಬಾರ್ದು ಅಂತ ಹುರಿತೀವಿ. ಆಮೇಲೆ ಹೆಸರು ಬೇಳೆ ಸ್ವಲ್ಪ ಗಮ್ಮನ್ನ ತನಕ ಹುರಿದ್ರೆ ಸಾಕು ನೋಡಿ ಅದಕ್ಕೆ. ನಂತರ ಒಂದು ಸೈಡ್ಗೆ ಇಡೋಣ. ಮತ್ತು ಕುಕ್ಕರ್ ಇಡಿ. ಕುಕ್ಕರಲ್ಲಿ ನಾವು ಯಾವ ಅಳತೆಯಲ್ಲಿ, ಯಾವ ಬೌಲ್ ಅಳತೆಯಲ್ಲಿ ಗೋಧಿ ನುಚ್ಚನ್ನು ತಗೊಂಡಿರ್ತೀವಿ ಅದೇ ಬೌಲಲ್ಲಿ 3 ಬೌಲಷ್ಟು ನೀರು ಹಾಕ್ತೀನಿ. 3 ಬೌಲ್ ನೀರು ಹಾಕಿ ನಂತರ ನಾನು ಹುರ್ಕೊಂಡಿರೋಂಥ ಗೋಧಿ ನುಚ್ಚು ಮತ್ತು ಹೆಸರು ಬೇಳೆನ ತೊಳೆದು ಮತ್ತು ಇದು ಬೇಯಕ್ಕೆ ಹಾಕ್ತಾಯಿದ್ದೀನಿ. ಹುರಿದ್ಬಿಟ್ಟು ತೊಳೀರಿ, ಅಂದರೆ ಅದ್ರಲ್ಲಿ ಸ್ವಲ್ಪ ಕಸ ಗಿಸ ಇದ್ದರೆ ಹೋಗುತ್ತೆ. ಒಂದೆರಡು ಸಲ ತೊಳೆದ್ಬಿಟ್ಟು ಹಾಕಿ ನಂತರ ಲಿಡ್ಡನ್ನು ಕ್ಲೋಸ್ ಮಾಡಿ 1 ಅಥವಾ 2 ವಿಷಲ್ ಹಾಕ್ಸ್ಕೊಂಡ್ರೆ ಆಯಿತು. ಅದು ವಿಷಲ್ ಆಗೋ ತನಕ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬೌಲಷ್ಟು ತೆಂಗಿನಕಾಯಿ, ಒಂದು 4 ಹಸಿಮೆಣ್ಸಿನ್ಕಾಯಿ, ಒಂದು 1/4 ಇಂಚಷ್ಟು ಶುಂಠಿ ಮತ್ತು 2 ಏಲಕ್ಕಿ, ಲವಂಗ, ಜೀರಿಗೆ ಮತ್ತು ಚಕ್ಕೆ ಒಂದೆರಡು ಪೀಸು. ಇದೇ ಮೇಯ್ನ್ ಟೇಸ್ಟ್ ಕೊಡೋಂಥ ಪದಾರ್ಥ. ಅದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಒಂದು ಬೌಲಷ್ಟು ತೆಂಗಿನಕಾಯಿ, ಒಂದು 4 ಮೆಣಸಿನ್ಕಾಯಿ ಶುಂಠಿ ಮತ್ತು ಮಿಕ್ಕಿದಂಥ ಮಸಾಲೆ ಜೀರಿಗೆ, ಚಕ್ಕೆ, ಲವಂಗ, ಏಲಕ್ಕಿ, ಸ್ವಲ್ಪ ಅರಿಶಿನ ಪುಡಿ ಒಂದು ಚಮಚದಷ್ಟು ಮತ್ತು ಸ್ವಲ್ಪ ನೀರನ್ನು ಹಾಕಿ ರುಬ್ಬಿ. ನೀವು ಈ ಥರ ಪೊಂಗಲ್ನ ಮಾಡಿರಲ್ಲ, ಈ ಥರ ಮಸಾಲೆ ರುಬ್ಬಿ. ಇದು ಭಟ್ರುಗಳು ಮದುವೆ ಮನೆಯಲ್ಲೆಲ್ಲ ಮಾಡ್ತಾರಲ್ಲ ಆ ಥರ ಪೊಂಗಲ್ ಇದು. ಮಾಡಿ ನೋಡಿ ಈ ಥರ. ಅದು ರುಬ್ಬಾದಮೇಲೆ ನಂತರ ಈ ಕುಕ್ಕರ್ ಆರಿದರೆ ತೆಗಿಯೋಣ. ನಂತರ ನಾನು ಪಕ್ಕದಲ್ಲಿ ಬಿಸಿನೀರನ್ನು ಇಟ್ಕೊಂಡಿರ್ತೀನಿ. ನಿಮಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟಕ್ಕೆ ಬಿಸಿನೀರನ್ನು ಹಾಕೋದು. ಸ್ವಲ್ಪ ಗಟ್ಟಿ ಇರುತ್ತೆ, ಅದು ಸ್ವಲ್ಪ ತೆಳುವಾಗೋದಕ್ಕೆ ನೋಡಿ ಈ ಥರ ಬಿಸಿನೀರನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನು. ನಿಮಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ನಂತರ ನೀರು ಹಾಕಿದ ನಂತರ ಸ್ವಲ್ಪ ಅದನ್ನು ಸೌಟಲ್ಲಿ ತಿರುವಿ ಹಿಂಗೆ ನೋಡಿ ಈ ಥರ ಒಂದು 5 ನಿಮಿಷ ಕುದಿಯೋದಕ್ಕೆ ಬಿಡಿ. ಅದು ಗಂಟೆಲ್ಲ ಒಡೆದು ಈ ಥರ ತಿರುಗಿಸಿ ಸೌಟಲ್ಲಿ. ನಂತರ ರುಬ್ಬಿಟ್ಟಿರ್ಕಂಥ ಮಸಾಲೆ, ಚಕ್ಕೆ, ಲವಂಗ, ಕಾಯಿ, ಏಲಕ್ಕಿ ಎಲ್ಲ ಹಾಕಿ ರುಬ್ಬಿದ್ವಲ್ಲ ಆ ಮಸಾಲೆನ ಹಾಕಿ ನೋಡಿ. ಈ ಥರ ಪೊಂಗಲ್ನ ಮಾಡಿದ್ರೆ ಸೇಮ್ ಮದುವೆ ಮನೆಗಳಲ್ಲೆಲ್ಲ ಭಟ್ರು ಮಾಡಿರ್ತಾರಲ್ಲ ಅದೇ ಶೈಲೀಲಿ ಇರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಇದನ್ನು ಅಷ್ಟೇ ಸಿಮ್ಮಲ್ಲೇ ಇಡಿ, ತಳ ಹಿಡಿದಂಗೆ ಕೈಯಾಡ್ತಾನೇ ಇರಬೇಕು. ಇದಾದ ನಂತರ ನಿಮಗೆ ರುಚಿ ಚೆನ್ನಾಗಿ ಕುದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಕುದಿಸಿ. ನೀವು ಅದೇ ಇದೇ ಶೈಲೀಲಿ ಬೇಕಾದರೆ ನೀವು ಅಕ್ಕಿ, ನವಣೆ ಇದರಲ್ಲೂ ಬೇಕಾದರೆ ಪೊಂಗಲ್ನ ಮಾಡ್ಕೋಬೋದು. ತುಂಬಾ ಬೇಗ ಆಗುತ್ತೆ, ಟೇಸ್ಟು ಕೂಡ ತುಂಬ ಡಿಫ್ರೆಂಟ್ ಆಗಿರುತ್ತೆ. ನಂತರ ಅದು ಕುದ್ದ ನಂತರ ಇಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ತುಪ್ಪ, ಕಾಯಿ ಪೀಸು ಮತ್ತು ಸಾಸಿವೆ, ಜೀರಿಗೆ, ದ್ರಾಕ್ಷಿ, ಗೋಡಂಬಿ, ಸ್ವಲ್ಪ ಇಂಗು. ಒಂದು ಬಾಣಲಿ ಇಡಿ ಒಗ್ಗರಣೆಗೆ. ಬಾಣಲಿ ಕಾದ ನಂತರ ತುಪ್ಪ ಹಾಕಿ ಒಂದು 3-4 ಸ್ಪೂನ್ ತುಪ್ಪ ಹಾಕಿದ್ದೀನಿ. ನೀವು ತುಪ್ಪ ಬೇಡ ಅಂದರೆ ಎಣ್ಣೆಯಲ್ಲಿ ಬೇಕಾದರೆ ಮಾಡ್ಕೋಬೋದು, ಬಟ್ ಪೊಂಗಲ್ಗೆ ತುಂಬಾ ಟೇಸ್ಟು ಅಂದರೆ ತುಪ್ಪ ಹಾಕಬೇಕು. ಮತ್ತು ಸಾಸಿವೆ ಹಾಕಿ, ಸಾಸಿವೆ ಸಿಡಿದ ನಂತರ ಜೀರಿಗೆ ಮತ್ತು ಕರಿಬೇವು ಸೊಪ್ಪು, ಒಣಮೆಣ್ಸಿನ್ಕಾಯಿ. ಆ್ಯಸ್ ಯೂಶ್ವಲ್ ಒಗ್ಗರಣೆಗೆ ಅದು ಇರಲೇಬೇಕಲ್ಲ ಅದಕ್ಕೆ. ನಂತರ ಸ್ವಲ್ಪ ಗೋಡಂಬಿ, ದ್ರಾಕ್ಷಿ ಹಾಕಿ, ದ್ರಾಕ್ಷಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ಹುರೀರಿ. ನಂತರ ಸ್ವಲ್ಪ ಮಿಕ್ಕಿದಂಥ ನಾವು ಕಾಯಿ ಪೀಸ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಹಾಕೋಣ. ಕಾಯಿ ಪೀಸು ಅಷ್ಟೇ ನಿಮಗೆ ಬೇಕು ಎಷ್ಟು ಬೇಕೋ ಅಷ್ಟು ಹಾಕೊಂಡ್ರೆ ಸಾಕು. ನಾನು ಒಂದು ಅರ್ಧ ಬೌಲ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಲಾಸ್ಟ್ ಒಂದು 2-3 ಮೆಣಸನ್ನ ಕುಟ್ಟು ಹಾಕೊಳ್ಳಿ. ನಂತರ ಒಗ್ಗರಣೆ ಮಾಡಿರೋದನ್ನು ಈ ಪೊಂಗಲ್ಗೆ ಹಾಕಿದ್ರೆ ಗೋಧಿ ನುಚ್ಚಿನ ಪೊಂಗಲ್ ರೆಡಿ ಆಯಿತು. ಇದನ್ನು ಅಷ್ಟೇ ಸ್ವಲ್ಪ ಎಲ್ಲದಕ್ಕೂ ಹಿಡಿಯಂಗೆ ತಿರುವಿ ಇದರಲ್ಲಿ ಸೌಟಲ್ಲಿ ಒಗ್ಗರಣೆ ಎಲ್ಲದಕ್ಕೂ ಹಿಡಿಯುತ್ತೆ. ನಂತರ ಇದು ಸ್ವಲ್ಪ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕಿದ್ರೆ ಪೊಂಗಲ್ ರೆಡಿ. ಅದನ್ನು ಅಷ್ಟೇ ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ಕಟ್ ಮಾಡಿ ಹಾಕಿ, ಫಸ್ಟೇ ಹಾಕಬೇಡಿ. ನೋಡಿ ಈ ಅದಕ್ಕೆ ಬಂದರೆ ಸಾಕು. ನಂತರ ಅದು ಸೈಡಲ್ಲಿ ಏನಾದ್ರು ಪೊಂಗಲ್ ರೆಡಿ ಆಯಿತು. ಈಗ ಪೊಂಗಲ್ಗೆ ಚಟ್ನಿ ತಿಂದಿರ್ತೀರ, ಈ ಥರ ಗೊಜ್ಜನ್ನು ಕುದಿಸಿ ಚೆನ್ನಾಗಿರುತ್ತೆ. ಹುಣಸೆಹಣ್ಣು ಮತ್ತು ಜೀರಿಗೆ, ಖಾರದ ಪುಡಿ, ಕರಿಬೇವು ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿ, ಇದನ್ನೇ ಹುಣಸೆಹಣ್ಣು ರಸನೇ ಹಿಂಗೆ ಮಾಡಿ ಇಟ್ಕೊಳ್ಳೋಣ. ಹುಣಸೆಹಣ್ಣು ತೊಳೆದು ನಂತರ ಒಗ್ಗರಣೆ ಮಾಡಿದ ಬಾಣಲಿಲೇ ಮತ್ತೆ ಹುಣಸೆಹಣ್ಣು ರಸನ ಕುದಿಸ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ, ನಂತರ ಸ್ವಲ್ಪ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿ ಒಂದು, ಅದನ್ನು ಸ್ವಲ್ಪ ತಿರುವಿ ಹಂಗೆ. ಮತ್ತು ಹುಣ್ಸೆಹಣ್ಣು ರಸನ ಚೆನ್ನಾಗಿ ಕಿವುಚಿ ಹಾಕಿ, ಸ್ವಲ್ಪ ಹುಣ್ಸೆಹಣ್ಣು ರಸ ಗಟ್ಟಿಗೆ ಹಾಕಿ, ತೆಳು ಬೇಡ ಅಂದರೆ ಕುದೀತಾ ಕುದೀತಾ ಗಟ್ಟಿ ಆಗುತ್ತೆ. ನಿಮ್ಗೆ ಎಷ್ಟು ನಾನು ಮಾಡಿರೋ ಪೊಂಗಲ್ಗೆ ಇಷ್ಟು ಸಾಕು ಅಂತ ಇಷ್ಟು ಹಾಕಿರ್ತೀನಿ. ನೋಡಿ ಈ ಥರ ಚೆನ್ನಾಗಿ ಕುದ್ಮೇಲೆ ಅದಕ್ಕೆ ಖಾರದ ಪುಡಿ ಹಾಕಿ. ನೀವು ಪೊಂಗಲ್ಗೆ ಕಾಯಿ ಚಟ್ನಿ ಆಡ್ಸ್ಕೊಂಡು ತಿಂದಿರ್ತೀರ, ಈ ಥರ ಮಾಡ್ಕೊಂಡು ನೋಡಿ ತುಂಬಾ ಚೆನ್ನಾಗಿರುತ್ತೆ ಹುಣಸೆ ಗೊಜ್ಜು.
ಈ ದೇವಸ್ಥಾನಗಳಲ್ಲೆಲ್ಲ ಕೊಡ್ತಾರೆ, ಆಮೇಲೆ ಮದುವೆ ಮನೆಗಳಲ್ಲಿ ವಿಶೇಷವಾಗಿ ಈ ಥರ ಮಾಡಿರ್ತಾರೆ. ಅದಕ್ಕೆ ಅದು ಕುದ್ದ ನಂತರ ಸ್ವಲ್ಪ ಉಪ್ಪು ಹಾಕಿ, ಅದಕ್ಕೆ ಬೆಲ್ಲ, ಸ್ವಲ್ಪ ಬೆಲ್ಲ ಜಾಸ್ತಿನೇ ಹಾಕಿ, ಹುಳಿ ಖಾರ ಬೆಲ್ಲ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಈ ಥರ ಗಟ್ಟಿ ಆಗೋ ತನಕ ಕುದಿಸಿ, ಆಮೇಲೆ ಅದು ಆರಿದ್ಮೇಲೆ ಇನ್ನೂ ಗಟ್ಟಿ ಆಗುತ್ತೆ. ಈಗ ಪೊಂಗಲ್ ರೆಡಿ ಆಯಿತು. ಪೊಂಗಲ್ನು ಮತ್ತು ಹುಣಸೆ ಗೊಜ್ಜು ಎರಡೂ ರೆಡಿಯಾಗಿದೆ. ಈ ಥರ ಕಾಂಬಿನೇಷನಲ್ಲಿ ಪೊಂಗಲ್ನ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಅಕ್ಕಿ ನವಣೆಯಲ್ಲೂ ಮಾಡ್ಕೋಬೋದು ಈ ಥರ ನೀವು. ನಾನು ಗೋಧಿ ನುಚ್ಚಲ್ಲಿ ಮಾಡಿ ತೋರಿಸಿದ್ದೀನಿ. ಬಿಸಿ ಬಿಸಿಯಾದ ಪೊಂಗಲ್ ರೆಡಿ ಆಯಿತು. Okay, bye.